ಮಹತ್ವದ ಬೆಳವಣಿಗೆ ಬೆಳವಣಿಗೆಯಲ್ಲಿ ಪ್ರಮುಖ ಸೋಷಿಯಲ್ ಮೀಡಿಯಾದ WhatsApp ಸಂಸ್ಥೆ ಭಾರತ ತೊರಿಬೇಕು ಅಂತ ಎಚ್ಚರಿಕೆ ಅಂತೆ. ಎಚ್ಚರಿಕೆ ಏನು? ಬ್ಯಾಡದೇ ಇದ್ರೆ ಬಿಟ್ಟು ಹೋಗ್ಬೋದಪ್ಪ. ಎಚ್ಚರಿಕೆ ಏನು, ಹೆದರ್ಸಕ್ಕೇನದು? ಯಾಕೆ ಅಂದರೆ ನಮ್ಮ ನಮ್ಮ I T ಕಾನೂನಿನ ಪ್ರಕಾರ ಟೋಟಲಿ ಎನ್ಕ್ರಿಪ್ಟ್ ಆಗೋಕ್ಕಾಗಲ್ಲ ಎಂಡ್ ಟು ಎಂಡಲ್ಲಿ. ಅದನ್ನು ಯಾರು ಕಚಡಗಳ ಮೆಸೇಜ್ ಕಳಿಸೋದು, ಕಚಡ ಕೆಲಸ ಮಾಡೋದು, ಒಬ್ಬರನ್ನ ನಿಂದಿಸ್ಬಿಡೋದು, ಒಬ್ಬರ ಮೇಲೆ ಸುಮ್ಮ ಸುಮ್ಮನೆ ಏನೇನೋ ಮಾಡ್ಬಿಡೋದು, ಹಾಕ್ಬಿಡೋದು ಎಲ್ಲ ಹೇಳಿದ್ರೆ ಅದು ಯಾರು ಅಂತ ಮೂಲ ಯಾರು ಗೊತ್ತಾಗಬೇಕು ಅಂತ ಕಾನೂನಲ್ಲಿದೆ. ಅದಕ್ಕೆ ಇವ್ರದ್ದೇನೆಂದರೆ ಅದರಿಂದ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಬಳಕೆದಾರನ ಗೌಪ್ಯತಾ ಹಕ್ಕಿಗೆ ಭಂಗ ಆಗಬಿಡತ್ತಂತೆ. ಬಳಕೆದಾರನ ಮನೆ ಹಾಳಾಗೋಗ್ಲಿ ಗೌಪ್ಯತೆಗೆ, ಆ ಕಚಡ ಕೆಲಸ ಮಾಡೋನು ಗೌರವಯುತ ಬಳಕೆದಾರ ಯಾಕಾಗ್ತಾನೆ? ಯಾಕೆ ಮಾಡ್ತಾನೆ?
ಸ್ಪ್ರೆಡ್ ಮಾಡೋ
ಬರೀ ಸುಳ್ಳು, ಬೋಗಸ್ಸು, ಯಾವ್ದೋ ಹೆಣ್ಮಗಳ ಮೇಲೆ ಹಾಕ್ಬಿಡೋದು, ಇನ್ನೊಂದು ಮೇಲೆ ಹಾಕ್ಬಿಡೋದು, ಮತ್ತೊಂದು ಮೇಲೆ ಹಾಕ್ಬಿಡೋದು ಎಲ್ಲ. ಆದ್ದರಿಂದ ಅದರಿಂದ ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ ಕೋರ್ಟಲ್ಲಿ, ಹಾಗೇನಾದ್ರು ನೀವು ಅದನ್ನು ನಮ್ಮನ್ನು ಬಲವಂತ ಮಾಡಿದ್ರೆ ನಾವು ಹೊರಟು ಬಿಡ್ತೀವಿ ಇಲ್ಲಿಂದ, ಬಿಟ್ಟು ಹೋಗ್ಬಿಡಿ. ಏನೀಗ ಯಾರು ಎದುರ್ಕೋತಾರೆ ಅದಕ್ಕೆ? ಇನ್ನೊಂದು ಯಾವುದೋ ಪ್ಯಾರಲಲ್ ವ್ಯವಸ್ಥೆ, WhatsApp ಅನ್ನೋದು what next ಅಂತ ಏನೋ ಒಂದು ಬರುತ್ತಪ್ಪ, ಯಾರೋ ಮಾಡ್ಕೋತಾರೆ ಒಂದು ಪ್ಲ್ಯಾಟ್ಫಾರ್ಮ್ನ, ಅಲ್ವಾ?
ಮೈಟ್ ಬಿ. ಹೌದು,
That's not fair. ದೇಶದ ಕಾನೂನಿಗೆ ಸಡ್ಡು ಹೊಡೆದು ಯಾವುದೇ ದೊಡ್ಡ ಸಂಸ್ಥೆಗಳು ಅಥವಾ ಭಾರತ ವಿದೇಶದ ಸಂಸ್ಥೆಗಳು ನಡೆಯೋ ಹಂಗೆ ಇದ್ದರೆ ಅದು ಆ ದೇಶದ ಆ ದೇಶದ ವೀಕ್ನೆಸ್ ಅಂತ ತೋರಿಸುತ್ತೆ. ಇದೇ ಮಾತನ್ನು ಚೈನಲ್ಲಿ ಹೇಳಿ ನೋಡೋಣ,
ನಡೆಯುತ್ತಾ ಅಲ್ಲಿ?
ಹೇಳಿ ನೋಡೋಣ ಏನಾಗತ್ತೆ ಅಂತ, ಕೇಸ್ ಏನಾಗತ್ತೆ ನೋಡೋಣ.
ಹಾಂ ಸರ್, ಕೋರ್ಟಲ್ಲಿ.
ಇವ್ರದ್ದೇನೋ ಒಂದು ಪಾಯಿಂಟು, ಈಗ ಅವ್ರದ್ದೇನೋ ಒಂದು ಪಾಯಿಂಟು ನೋಡೋಣ.